ಅರವಟ್ಟಿಗೆ ಕೊಪ್ಪಲಲ್ಲಿ ಮಹದೇಶ್ವರ ಜಾತ್ರೆ ನಡೀತಾ ಇದೆ ಅಂತೆ. ಜಾತ್ರೆ ನೋಡೋಣ ಅಂತ ಹೋಗ್ತಾ ಇದ್ದಾಗ ಮಂಡ್ಯದ ಕೊಪ್ಪಲ ಹತ್ರ ಈ ರೀತಿ ಎತ್ತುಗಳನ್ನ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ರು. ಏನಪ್ಪ ಇದು ಅಂತ ಅಂದ್ಬಿಟ್ಟು ನಾವು ಅಲ್ಲಿನ ಗ್ರಾಮಸ್ಥರನ್ನೇ ನಾವು ಕೇಳ್ತೀವಿ. ಆಗ ಇದ್ರ ಬಗ್ಗೆ ಅವರು ನಮಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತಾರೆ.
ನಮಸ್ತೆ, ಮಂಡ್ಯದ ಕೊಪ್ಪಳ ಗ್ರಾಮದಿಂದ ಆ, arakere ಹೋಬಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ಅರವಟೆ ಕೊಪ್ಪಲು ಅರವಟೆ ಕೊಪ್ಪಲು ಜಾತ್ರೆ ನಡೀತದೆ ಪ್ರ- ಪ್ರತಿ ವರ್ಷನೂ. ಅದಕ್ಕೆ ಮೆರವಣಿಗೆ ಪ್ರತಿ ವರ್ಷನೂ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ವಿ. ಎರಡು ಕಿಲೋಮೀಟರ್ ಆಯ್ತು ಇಲ್ಲಿಂದ ಮಂಡ್ಯ ಕೊಪ್ಪಲಿಂದ. ಪ್ರತಿ ವರ್ಷನೂ ಮೆರವಣಿಗೆ ಮಾಡ್ಕೊಂಡು ಪ್ರತಿ ವರ್ಷನೂ ಹೋಯ್ತೀವಿ ಸರ್.
ಇನ್ನು ಮಂಡ್ಯದ ಕೊಪ್ಪಲಿಂದ ನೇರವಾಗಿ ನಾವು ಅರವಟ್ಟಿಗೆ ಕೊಪ್ಪಲಿಗೆ ಹೋಗ್ತೇವೆ. ಅರವಟ್ಟಿಗೆ ಕೊಪ್ಪಲಿರೋದು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಲ್ಲಿ. ಈ ಒಂದು ಅರವಟ್ಟಿಗೆ ಕೊಪ್ಪಲಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಅಂತೆ. ಈ ಒಂದು ದೇವಸ್ಥಾನಕ್ಕೆ ಸುಮಾರು ಮುನ್ನೂರ ಐವತ್ತು ವರ್ಷಗಳಷ್ಟು ಇತಿಹಾಸ ಇದೆ. ಹಾಗೆ ಮಹದೇಶ್ವರ ಸ್ವಾಮಿಯವರು ನೆಲೆಸೋಕ್ಕಿಂತ ಮುಂಚೆ ಈ ಒಂದು ಸ್ಥಳಕ್ಕೆ ಬಂದು ಹೋಗಿದ್ದಾರೆ ಅನ್ನೋದು ಒಂದು ಐತಿಹ್ಯ. ಈ ಒಂದು ಸ್ಥಳದಲ್ಲಿ ಹದಿಮೂರು ದಿನಗಳ ಕಾಲ ಜಾತ್ರೆ ನಡೆಯುತ್ತಂತೆ. ಈ ಒಂದು ಜಾತ್ರೆ ದೀಪಾವಳಿ ಮತ್ತೆ ಕಾರ್ತಿಕ ಮಾಸದ ಸಮಯದಲ್ಲಿ ನಡೆಯುತ್ತೆ ಅಂತ ಇಲ್ಲಿನ ಸ್ಥಳೀಯರು ಇಲ್ಲಿನ ಸ್ಥಳೀಯರು ಹೇಳಿದ್ರು. ಹಾಗಿದ್ರೆ ಯಾಕೆ ತಡ, ಬನ್ನಿ ನಾವು ನಿಮ್ಮನ್ನ ಅರವಟ್ಟಿಗೆ ಕೊಪ್ಪಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಅರವಟ್ಟಿಗೆ ಕೊಪ್ಪಲಲ್ಲಿರ್ತಕ್ಕಂಥ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನವನ್ನ ನಾವು ನಿಮ್ಗೆ ಪರಿಚಯ ಮಾಡ್ಕೊಡ್ತೀವಿ. ಈ ಹಿಂದೆ ಹೇಳ್ದಂತೆ ದೀಪಾವಳಿ ಮತ್ತೆ ಕಾರ್ತಿಕ ಮಾಸದಲ್ಲಿ ಇಲ್ಲಿ ಒಂದು ಜಾತ್ರೆ ನಡೆಯುತ್ತೆ. ಈ ಒಂದು ಜಾತ್ರಾ ಸಮಯದಲ್ಲಿ ರಥೋತ್ಸವ ಕೂಡ ನಡೆಯುತ್ತೆ. ನಾವು ಹೋದಂಥ ಸಂದರ್ಭದಲ್ಲಿ ರಥೋತ್ಸವ ಆಗೋಗಿತ್ತು. ಹಾಗಾಗಿ ರಥೋತ್ಸವದ ಚಿತ್ರೀಕರಣ ನಾವು ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಇಲ್ಲಿನ ಸ್ಥಳೀಯರು ಇರ್ಬೋದು, ಹಾಗೆ ದೇವಸ್ಥಾನದ ಅರ್ಚಕರೇ ಇರ್ಬೋದು, ಎಲ್ಲರೂ ಕೂಡ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ತಿಳಿಸ್ತಾರೆ. ನಾ ಹಿಂದೆ ಹೇಳ್ದಂತೆ ಸುತ್ತಮುತ್ತಲಿನ ಊರಿನ ಜನರೆಲ್ಲ ಸೇರ್ಕೊಂಡು ಈ ಒಂದು ಜಾತ್ರೆಯನ್ನ ಆಚರಣೆ ಮಾಡ್ತಾರೆ. ಈ ಒಂದು ಜಾತ್ರಾ ಸಂದರ್ಭದಲ್ಲಿ ತಮ್ಮ ರಾಸುಗಳನ್ನ ಕರ್ಕೊಂಡು ಬಂದು ದೇವಸ್ಥಾನದ ಸುತ್ತಲೂ ಸಹ ಮೆರವಣಿಗೆಯನ್ನ ಮಾಡ್ತಾರೆ. ಹುಲಿ ವಾಹನದ ಜೊತೆಗೆ ತಮ್ಮ ರಾಸುಗಳನ್ನ ಕರ್ಕೊಂಡು ಬಂದು ಮೆರವಣಿಗೆ ಮಾಡ್ತಾರೆ. ಇನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಒಳಾಂಗಣ ಆವರಣಕ್ಕೆ ನಾವು ಕಾಲಿಟ್ಟಾಗ ಅಲ್ಲಿ ಸುತ್ತಮುತ್ತಲಿನ ಭಕ್ತರು, ಅಂದ್ರೆ ಹಳ್ಳಿಗಳಿನ ಭಕ್ತರು ಪಂಜಿನ ಸೇವೆಯನ್ನ ಮಾಡ್ತಾ ಇದ್ರು. ನಿಮ್ಗೆಲ್ಲ ಗೊತ್ತಿರ್ಬೋದು, ಮಹದೇಶ್ವರ ಸ್ವಾಮಿಗೆ ಪಂಜಿನ ಸೇವೆ ಬಹು ಪ್ರೀತಿ ಅಂತಾನೆ ಹೇಳ್ಬೋದು. ಭಕ್ತರೆಲ್ಲ ತಾವು ಹರಕೆಗಳನ್ನ ಕಟ್ಕೊಂಡು ಒಳಿತನ್ನ ಮಾಡಿದಂತ ಮಹದೇಶ್ವರ ಸ್ವಾಮಿಗೆ ವರ್ಷಕ್ಕೊಮ್ಮೆ ಜಾತ್ರಾ ಸಂದರ್ಭದಲ್ಲಿ ಈ ರೀತಿ ಇಲ್ಲಿ ಪಂಜಿನ ಸೇವೆಯನ್ನ ಮಾಡ್ತಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಅಂದ್ರೆ ಏನು ಬೆಟ್ಟ ಇದೆ, ಬೆಟ್ಟದಲ್ಲೂ ಸಹ ಈ ರೀತಿ ಪಂಜಿನ ಸೇವೆಯನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಜಾತ್ರಾ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಂಜಿನ ಸೇವೆಯನ್ನ ಮಾಡ್ತಾ ಇದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಆವರಣವನ್ನ ಇತ್ತೀಚೆಗೆ ಜೀರ್ಣೋದ್ಧಾರ ಮಾಡಿದ್ದಾರೆ. ಅದೇ ರೀತಿ ಭಕ್ತಾದಿಗಳ ಸಂಖ್ಯೆ ಕೂಡ ಈ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚಾಗೇ ಇತ್ತು.
ಬನ್ನಿ, ಈ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ಇಲ್ಲಿನ ಅರ್ಚಕರು ನಮಗೆ ತಿಳಿಸ್ಕೊಡ್ತಾರೆ, ಬನ್ನಿ ಕೇಳೋಣ.
ಶ್ರೀ ಸ್ವಾಮಿಯವರು ಮಹದೇಶ್ವರವರು ಅರವಟ್ಟಿಗೆ ಕೊಪ್ಪಲು ಮತ್ತೆ ಕೊರಗಲ್ ಗ್ರಾಮ ಸೇರೋರು. ಮುನ್ನೂರ ಐವತ್ತು ವರ್ಷದಿಂದ ಇತಿಹಾಸ ಇರೋದಿಲ್ಲಿ. ಶ್ರೀ ಸ್ವಾಮಿ ಹೊಡೆದು ಮೂಡಿರೋದು. ಬೆಟ್ಟಕ್ಕೆ ಹೋಗೋ ಮುಂಚೆ ಸ್ವಾಮಿಯವರು ಇಲ್ಲೇ ಪ್ರತಿ ಒಂದು ತಿಂಗಳು ಪೂಜೆ ಜಪ ತಪಸ್ ಮಾಡಿ ಎರಡನೇ ಸಲ ಬೆಟ್ಟಕ್ಕೆ ಹೋಗಿರೋದವರು. ಮೊದಲನೇ ಪ್ರಸಾದ ಇಲ್ಲಿಗೇನೆ. ಶ್ರೀ ದೀಪ ದೀಪಾವಳಿ ಕಾರ್ತಿಕ್ ಮಾಸದಲ್ಲಿ ಹದಿಮೂರು ದಿನ ಜಾತ್ರೆ ಮಹೋತ್ಸವ ನಡೀತದೆ. ಹಾಲರ್ಭಿಷೇಕ, ಕುಂಭಾಭಿಷೇಕ, ರುದ್ರಾಭಿಷೇಕ ಅಂತ ನಡೀತದೆ. ಸುಮಾರು ಪೂಜೆಗಳು ಕಾರ್ತಿಕ್ ಮಾಸದಿಂದ ಕಡೆ ಕಾರ್ತಿಕವರೆಗೂ ಹಿಂಗೆ ಇರ್ತಾರೆ ಪರ್ಸೆ. ಈ ಸ್ವಾಮಿ ನಮ್ದವ್ರಿಗೆ ಯಾರು ಕೈ ಬಿಟ್ಟಿಲ್ಲ. ಮಕ್ಳಾಗ್ದವ್ರಿಗೆ ಮಕ್ಳು ಆಗೈತೆ. ತುಂಬಾ ಹರಕೆಗಳು ಕಟ್ಟಿದ್ರು ಹರಕೆ ತೀರ್ಸವ್ರೆ. ಸ್ವಾಮಿಯವರು ಮೊದಲನೇ ಬಾರಿ ಇಲ್ಲಿ ಬಂದಾಗ ಚೌಧರಿ ಕೊಪ್ಪಲು ಅಂತ ಒಂದು ಗ್ರಾಮ ಐತೆ, ಅಲ್ಲಿಂದ ಬಂದು ಸ್ವಾಮಿಯವರ ಜಾತ್ರೆ ಕಡೆ ದಿನದಲ್ಲಿ ಅಲ್ಲಿಂದ ತೀರ್ಥಸ್ಥಾನ ನಡೀತದೆ. ಅಲ್ಲಿಂದ ಸ್ವಾಮಿಯವರು ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಮತ್ತೆ ಅವರು ನೆಲೆಸಿರ್ತಕ್ಕಂಥ ಜಾಗಕ್ಕೆ ಹೋಗ್ತಾರೆ. ಇದು ಈ ಜಾಗದ ಮಹಿಮೆ ಆಗಿರುತ್ತೆ.
ಸ್ವಾಮಿಯವರ ದರ್ಶನ ಕೂಡ ನೀವು ಮಾಡಿದ್ರಿ. ಹಾಗೆ ಈ ಒಂದು ದೇವಸ್ಥಾನದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಇಲ್ಲಿನ ಸ್ಥಳೀಯರೊಬ್ರು ನಮಗೆ ತಿಳಿಸ್ತಾರೆ, ಬನ್ನಿ ಕೇಳೋಣ.
ಇದು ವಿಶೇಷ ಜಾತ್ರೆ ಅಂದ್ರ ಇದು ಅರವಟ್ಟಿಗೆಕೊಪ್ಪಲು ಕೊಡಗಳಿ ಗ್ರಾಮಸ್ಥರು ಮಾಡುವಂತ ಜಾತ್ರೆ ಇದು. ಸುಮಾರು ನಲವತ್ತೆಂಟು ಹಳ್ಳಿಯಿಂದ ಸೇರುವಂತ ಜಾತ್ರೆ. ಮಲೆ ಮಲೆ ಮಹದೇಶ್ವರ ಸ್ವಾಮಿಯ ಉತ್ಸವಕ್ಕ ಸುತ್ತಮುತ್ತ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಮಾದಪ್ಪನ ದರ್ಶನ ಮಾಡ್ಕೊ ಬರ್ತಾರೆ. ಇದು ಸುಮಾರು ಹಳ್ಳಿಯಿಂದ ಬರುವಂತ ಭಕ್ತಾದಿಗಳು. ಇದು ಮಹದೇಶ್ವರವರು ಒಡೆದು ಮೂಡು ಒಡೆದು ಮೂಡಿರುವ ಸ್ಥಳ ಇದು ಅಂತ. ಇದು ಪುಣ್ಯಕ್ಷೇತ್ರ. ಫಸ್ಟ್ ಮಹದೇಶ್ವರವರು ಬಂದು ನೆಲೆ ನೆಲೆಸಿದಂತ ಸ್ಥಳ ಇದು. ಎರಡನೇದು ಮಲೆಮಹದೇಶ್ವರ ಬೆಟ್ಟ ಅಂತ ಸ್ಥಳ ಇದು. ಅದು ನಡಕ ನಡ್ಕಂತ ಬಂದಿರೋದು ಅಂತ ಇದು ಜಾತ್ರೆ ಇದು ಮಹೋತ್ಸವವಾಗಿ. ಇಲ್ಲ ನಲ್ವ ಸುಮಾರು ಹಳ್ಳಿ, ಪಕ್ಕದ ಹಳ್ಳಿ, ಸುತ್ತಮುತ್ತ ಹಳ್ಳಿ ಅಂತ ಗ್ರಾಮಸ್ಥರು ಬಂದಿರೋ ಸ್ಥಳ ಇದು.
ನೋಡಿದ್ರಲ್ವ ವೀಕ್ಷಕರೇ, ಈ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ತಿಳಿಸಿದಂತ ಗ್ರಾಮಸ್ಥರೇ ಇರ್ಬೋದು, ಹಾಗೆ ಅರ್ಚಕರೇ ಇರ್ಬೋದು, ಮಾಹಿತಿಗಳನ್ನ ತಿಳಿಸ್ಕೊಟ್ರು. ಹಾಗೆ ಸ್ವಾಮಿಯ ದರ್ಶನವನ್ನು ಕೂಡ ನೀವು ಮಾಡಿದ್ರಿ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಸುತ್ತಲೂ ಸಹ ಭಕ್ತಾದಿಗಳ ದಂಡೆ ಕಾಣಿಸ್ತಾ ಇದೆ. ನೀವು ನೋಡಿದಂಥ ದೃಶ್ಯದಲ್ಲಿ ಇವನ್ ರಥೋತ್ಸವದ ರಥ ಕೂಡ ಕಾಣಿಸುತ್ತೆ. ನಾವು ಹೋದಂಥ ಸಂದರ್ಭ ಬಂದ್ಬಿಟ್ಟು ಭಾನುವಾರ ಆಗಿತ್ತು, ಶನಿವಾರನೇ ರಥೋತ್ಸವ ನಡೆದೋಗ್ಬಿಟ್ಟಿತ್ತು.
ಇನ್ನು ಹದಿಮೂರು ದಿನಗಳ ಕಾಲ ಸತತವಾಗಿ ಈ ಒಂದು ಜಾತ್ರಾ ಮಹೋತ್ಸವ ಇರುತ್ತೆ. ಹದಿಮೂರು ದಿನಗಳ ಕಾಲ ಅಂದ್ರೆ ದೀಪಾವಳಿ ಸಮಯದಲ್ಲಿ ಶುರುವಾಗಿ ಕಾರ್ತಿಕ ಮಾಸದಲ್ಲಿ ಈ ಒಂದು ಹದಿಮೂರು ದಿನಗಳ ನಿರಂತರವಾದಂಥ ಜಾತ್ರೆ ನಡೆಯುತ್ತೆ. ಈ ಒಂದು ಜಾತ್ರೆಯನ್ನ ನೋಡಲು ಸುತ್ತಮುತ್ತಲಿನ ಗ್ರಾಮಸ್ಥರು ಅಂದ್ರೆ arakere ಇರ್ಬೋದು, ಮಂಡ್ಯ ಕೊಪ್ಪಳ ಇರ್ಬೋದು, ಈ ಕಡೆ ಮಂಡ್ಯ ಬಾರ್ಡ್ರು ಮತ್ತೆ ಈ ಕಡೆ ಮೈಸೂರು ಜಿಲ್ಲೆ ಬಾರ್ಡ್ರು. ಸೊ ಹಾಗಾಗಿ ಸುತ್ತಮುತ್ತಲಿನ ಏನು ಒಂದು ಆ ಭಕ್ತಾದಿಗಳಿರ್ತಾರೆ, ಎಲ್ಲರೂ ಸಹ ಭಕ್ತಿಯಿಂದ ಬಂದು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಸೊ ಹಾಗಾಗಿ ಇದನ್ನ ನೋಡಕ್ಕೆ ನಮ್ಗಂತೂ ತುಂಬಾ ಖುಷಿಯಾಗುತ್ತೆ. ಯಾಕಂದ್ರೆ ಆ ಮಹದೇಶ್ವರ ಸ್ವಾಮಿಯವರು ಮಹದೇಶ್ವರ ಬೆಟ್ಟಕ್ಕೆ ಹೋಗೋಕ್ಕಿಂತ ಮುಂಚೆ ಈ ಒಂದು ಜಾಗಕ್ಕೆ ಬಂದಿದ್ರು ಅನ್ನೋದು ಒಂದು ಸ್ಥಳೀಯರು ತಿಳಿಸ್ತಾರೆ, ಹಾಗೆ ಅರ್ಚಕರು ಕೂಡ ತಿಳಿಸ್ತಾರೆ. ಒಂದು ದೊಡ್ಡದಾದ ಜಾತ್ರೆನೆ ಅಂತಾನೆ ಹೇಳ್ಬೋದು. ಈ ಒಂದು ಸರೌಂಡಿಂಗ್ ಅಲ್ಲಿ ನಡೀತಕ್ಕಂಥ ಒಂದು ಅತಿ ದೊಡ್ಡದಾದಂಥ ಮಹದೇಶ್ವರ ಸ್ವಾಮಿ ಜಾತ್ರೆ. ಸೊ ಈ ಒಂದು ಜಾತ್ರಾ ಸಂದರ್ಭದಲ್ಲಿ ಹಲವಾರು ಜನ, ನಾ ಹಿಂದೆ ಹೇಳಿದಂತೆ ಭಕ್ತರು ತಮ್ಮ ರಾಸುಗಳನ್ನ ಕರ್ಕೊಂಡು ಬರ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರು ಸಹ ತಮ್ಮ ರಾಸುಗಳನ್ನ ಕರ್ಕೊಂಡು ಬಂದು ಈ ಒಂದು ದೇವಸ್ಥಾನದ ಸುತ್ತ ಮೆರವಣಿಗೆಯನ್ನ ಮಾಡಿಸ್ತಾರೆ. ನಾ ಹಿಂದೆ ಹೇಳಿದೆ, ಹುಲಿ ವಾತ್ಸ್ ವಾಹನೋತ್ಸವ ಕೂಡ ಈ ಒಂದು ದೇವಸ್ಥಾನದ ಆವರಣದಲ್ಲಿ ಮಾಡ್ತಾರೆ ಅಂತ. ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ, ಸ್ವಾಮಿಯವರ ಹುಲಿಯ ವಾಹನ, ಅಂದ್ರೆ ಹುಲಿ ವಾಹನೋತ್ಸವ ಅಂತ ನಾವು ಹೇಳ್ತೀವಿ. ಆ, ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲೂ ಮಾಡ್ತಾರೆ. ಹಾಗೆ ಈ ಒಂದು ದೇವಸ್ಥಾನದ ಆವರಣದಲ್ಲೂ ಸಹ ಆ, ಹುಲಿ ವಾಹನೋತ್ಸವ ನಡೀತಾ ಇದೆ. ಇನ್ನು ಉಳಿದಂತೆ ಆ, ರುದ್ರ ವಾಹನ ಇರ್ಬೋದು, ಬಸವ ವಾಹನ ಇರ್ಬೋದು. ಸೊ ಅದು ಆ ಒಂದು ವಾಹನಗಳು ಈ ಒಂದು ದೇವಸ್ಥಾನದ ಆವರಣದಲ್ಲಿದೆ. ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ, ಆ ದೇವಸ್ಥಾನದ ಆವರಣದಲ್ಲಿ ಇರ್ತಕ್ಕಂಥ ನಂದಿಯ ದೃಶ್ಯ. ಆ ಈ ಸದ್ಯಕ್ಕೆ ಹುಲಿ ವಾಹನೋತ್ಸವದ ಏನು ಒಂದು ಹ್ಮ್ ತೇರಿದೆ, ಆ ಒಂದು ತೇರು ದೇವಸ್ಥಾನದ ಆವರಣಕ್ಕೆ ಬರುತ್ತೆ. ಸೊ ಇಲ್ಲಿ ಸ್ವಾಮಿಗೆ ಮ- ಪೂಜೆಯನ್ನ ಮಾಡ್ತಾರೆ. ಅಂದ್ರೆ ವಾಹನದಲ್ಲಿ ಇರ್ತಕ್ಕಂಥ ಸ್ವಾಮಿಯ ವಿಗ್ರಹಕ್ಕೆ ಪೂಜೆಯನ್ನ ಮಾಡ್ತಾರೆ. ಇನ್ನು ಈ ಒಂದು ದೇವಸ್ಥಾನದ ಬಗ್ಗೆ ತಿಳಿಸುವಂಥದ್ದು ಮತ್ತಷ್ಟು ವಿಷಯಗಳಿವೆ. ಮತ್ತಷ್ಟು ವಿಷಯಗಳನ್ನ ನಾನೇ ತಿಳಿಸ್ತಾ ಇದ್ರೆ ನಿಮಗೆ ಬೋರ್ ಆಗುತ್ತೆ ಖಂಡಿತ. ಸೊ ಹಾಗಾಗಿ ಇಲ್ಲಿನ ಸ್ಥಳೀಯ ಮತ್ತೊಬ್ಬರು ಭಕ್ತರು ನಮ್ಮ ಜೊತೆ ಮಾತಾಡಿದ್ದಾರೆ, ಬನ್ನಿ.
ರಮೇಶ್ ರಮೇಶ್ ಅಂತ. ಮಾಮೂಲಿ ಮಹದೇಶ್ವರ ಬಂದು ಇಲ್ಲಿ ನೆಲೆಸಿ ಕಾರ್ತಿಕ ಸೋಮವಾರದಲ್ಲಿ ಅದನ್ನ ಜಾತ್ರೆ ಪ್ರತಿ ವರ್ಷ ನಡೆಸ್ತಾರೆ. ಒಂದು ಹತ್ತು ದಿನ ಹನ್ನೆರಡು ದಿನ ಕಾರ್ತಿಕ ಸೋಮವಾರದಲ್ಲಿ ನಡೀತದೆ ಸ್ವಾಮಿ. ಆ ತೇರು, ಆಲರ್ಬಿ ಉತ್ಸವ, ತೇರು, ಆ ಕೊನೆಗೆ ಎಲ್ಲ ಆಲರ್ಬಿ ಎಲ್ಲ ನಡೀತದೆ.
ಎಲ್ಲ ಲಾಸ್ಟ್ ತನಕ
ಲಾಸ್ಟ್ ದಿನ ಗಂಟ ಲಾಸ್ಟ್ ದಿನ ಮೂವತ್ತೊಂದನೇ ತಾರೀಕು ಜೋರಾಗಿ ಅದ್ದೂರಿಯಾಗಿ ನಡೀತದೆ.
ಲೈಟ್ ಅರೇಂಜ್ಮೆಂಟ್ ಎಲ್ಲ ಜೋರಾಗಿ ನಡೀತದೆ.
ಲೈಟ್ ಅರೇಂಜ್ಮೆಂಟ್ ಎಲ್ಲ ಜೋರಾಗಿ ನಡೀತದೆ.
ಮೂವತ್ತೊಂದಕ್ಕೆ ಲಾಸ್ಟ್ ಆಯ್ತಾ.
ಲಾಸ್ಟ್ ಎಂಡ್ ಕಾರ್ತಿಕ ಸೋಮವಾರದಲ್ಲಿ ವರ್ಷ ವರ್ಷ ನಡೀತದೆ.
ಇನ್ನು ಜಾತ್ರಾ ಸಂದರ್ಭ ಅಂದ್ರೆ ತಮಟೆ ನಗಾರಿ ಹೊಡೆಯೋದು ಸಾಮ್ರ ಸರ್ವೇ ಸಾಮಾನ್ಯ. ಹಾಗೆ ಒಂದು ತಮಟೆ ಸದ್ದಿಗೆ ನೃತ್ಯ ಮಾಡಿದವರೇ ಇಲ್ಲ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಸ್ಥಳೀಯರು ಅಂದ್ರೆ ನೃತ್ಯವನ್ನ ಮಾಡ್ತಾ ಇದ್ದಾರೆ, ಬನ್ನಿ.
ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ವೀಕ್ಷಕರೇ, ನಿಮ್ಮ ಊರಿನಲ್ಲೂ ಇದೇ ರೀತಿ ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನ ಏನಾದ್ರು ಇದ್ದರೆ ಖಂಡಿತ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಾವು ನಿಮ್ಮ ಒಂದು ಸ್ಥಳಕ್ಕೆ ಬಂದು ವಿಡಿಯೋ ಚಿತ್ರೀಕರಣವನ್ನು ಮಾಡಿ ನಿಮ್ಮ ಒಂದು ದೇವಸ್ಥಾನವನ್ನು ನಮ್ಮ ಕರ್ನಾಟಕದ ಜನತೆಗಳಿಗೆ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತೀವಿ. ಸ್ವಾಮಿಯ ಕೃಪೆ ನಿಮ್ಮ ಮೇಲೂ ಇರಲಿ, ನಮ್ಮ ಕುಟುಂಬದ ಮೇಲೆ ಇರಲಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಇರ್ಬೋದು, ನಮ್ಮ ಫೇಸ್ಬುಕ್ ಪೇಜ್ ಇರ್ಬೋದು, ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು, ಎಲ್ಲವೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಸೊ ಈ ಒಂದು ಕೆಲಸದಿಂದ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆ ನಿಮ್ಮ ಊರಿಗೆ ನಾವು ಬರಬೇಕು ಅನ್ನೋದು ಕೂಡ ನಮ್ಮ ಮನಸ್ಸಿನಲ್ಲಿ ಆಸೆ ಹೆಚ್ಚಾಗಿ ಹುಮ್ಮಸ್ಸು ಕೂಡ ಬರುತ್ತೆ. ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮಲೆ ಮಹದೇಶ್ವರ ಸ್ವಾಮಿ ಎಲ್ರಿಗೂ ಕೂಡ ಒಳಿತನ ಮಾಡಲಿ.